D K C C president ಆಗುವುದು, ಅದರಲ್ಲಿ ನೀವು ಆಕಾಂಕ್ಷಿನ ಅಥವಾ ಹುದ್ದೆಯನ್ನು ಬಯಸ್ತಾ ಇದ್ದೀರಾ ಅಂತ?
ಪಕ್ಷದ ಅಧ್ಯಕ್ಷ ಅನ್ನೋದು ಕೇವಲ ಒಂದು ಹುದ್ದೆ ಅಷ್ಟೇ. ಕೆಲವರು ಲಾಬಿಗಳನ್ನು ಮಾಡುವಂತ ಕೆಲಸಗಳನ್ನು ಕೂಡ ಮಾಡ್ತಾರೆ. ಆದ್ರೆ ಪದ್ಮರಾಜಿಗೆ ಯಾವುದೇ ಲಾಬಿ ಇಂಥ ವಿಚಾರಗಳಲ್ಲಿ ಆಸಕ್ತಿ ಇಲ್ಲ.
ವರಿಷ್ಠರಿಂದ ಒಂದು ಸಂದೇಶ ಬಂದಿದೆ, ಪದ್ಮರಾಜರವರನ್ನ ಅಧ್ಯಕ್ಷರು ಮಾಡ್ಬೇಕಂತ ಸಂದೇಶ ಬಂದಿದೆ ಅಂತ, ಹೌದಾ?
ನನ್ನ ಹೆಸರು ಮುನ್ನೆಲೆಗೆ ಬಂದ ನಂತರ ನಮ್ಮ Congress ಪಕ್ಷದ ಹೈಕಮಾಂಡ್ ಅವರು ನನ್ನನ್ನು ಕರೆಸಿ ಮಾತನಾಡಿದ್ದು ಹೌದು. ಖಂಡಿತವಾಗ್ಲೂ ಸಂತೋಷ ಇದೆ. ಬಹುಶಃ ಏಳು ವಿಧಾನಸಭಾ ಕಾನ್ಸ್ಟಿಟ್ಯೂನ್ಸಿಗಳಲ್ಲೂ ಕೂಡ ಜಯಗಳಿಸಲಿಕ್ಕೆ ನಮ್ಮಿಂದ ಸಾಧ್ಯ ಇದೆ ಅನ್ನೋದನ್ನು ತೋರಿಸಿಕೊಡ್ಲಿಕ್ಕೆ ಖಂಡಿತವಾಗ್ಲೂ ಉತ್ಸುಕ ಉತ್ಸುಕನಾಗಿದ್ದೇನೆ ಅಂತ ಹೇಳಲಿಕ್ಕೆ ಇಚ್ಛೆ.
ಪ್ರಸ್ತುತ ನ್ಯೂಸ್ಗೆ ಸ್ವಾಗತ. ನಾನು ಲುಕ್ಮಾನ್ ಅಡ್ಯಾರ್. ಈ ಬಾರಿ ಮಂಗಳೂರಿನ ದಸರಾ ಬಹಳ ಯಶಸ್ಸು ಕಂಡಿದೆ. ಈ ಯಶಸ್ಸಿನ ಹಿಂದೆ ಇರುವುದು ಪದ್ಮರಾಜ್ ಪೂಜಾರಿ ಅವರು. ಇವರು ಕಳೆದ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಎಂ ಪಿ ಅಭ್ಯರ್ಥಿಯಾಗಿದ್ದರು. ಇದೀಗ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿಯಾಗಿಯೂ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅದಕ್ಕಿಂತಲೂ ಮುಖ್ಯವಾಗಿ ಈ ಬಾರಿಯ ದಕ್ಷಿಣ Kannada ಜಿಲ್ಲಾಧ್ಯಕ್ಷರ ಸ್ಥಾನದಲ್ಲಿ ಪದ್ಮರಾಜ್ ಪೂಜಾರಿ ಅವರ ಹೆಸರು ಅಧ್ಯಕ್ಷ ಸ್ಥಾನಕ್ಕೆ ಮುನ್ನೆಲೆಗೆ ಬರ್ತಾ ಇದೆ. ಈ ಎಲ್ಲ ಬಗ್ಗೆ ಮಾತಾಡಲು ಖುದ್ದು ನಮ್ಮ ಜೊತೆಗೆ ಪದ್ಮರಾಜ್ ರವರಿದ್ದಾರೆ. ಬನ್ನಿ ಅವರನ್ನ ಮಾತಾಡ್ಸೋಣ. ಪದ್ಮರಾಜ್ ರವರೇ, ಪ್ರಸ್ತುತ ನ್ಯೂಸ್ಗೆ ಸ್ವಾಗತ.
ಧನ್ಯವಾದಗಳು.
ಮೊದಲನೇದಾಗಿ ದಸರಾ ಆನಂತರದ ಬೆಳವಣಿಗೆಗಳು ಹೇಗೆ ಅನಿಸ್ತಾ ಇದೆ?
ದಸರಾ ಹಬ್ಬ ಅಂತ ಹೇಳಿದ್ರೆ ನಾಡ ಹಬ್ಬ. ಬಹುಶಃ ಈ ನಾಡಿನ ಜನರೆಲ್ಲರೂ ಸೇರಿಕೊಂಡು ಆಚರಿಸುವಂಥದ್ದು ಈ ದಸರಾ ಹಬ್ಬದ ವಿಶೇಷ. ಇವತ್ತು ನೀವು ನೋಡಿದರೆ ಭಾರತ ದೇಶದಲ್ಲೇ ಮೈಸೂರು ದಸರಾ ಅತ್ಯಂತ ಜಗತ್ ಪ್ರಸಿದ್ಧವಾಗಿರುವಂಥದ್ದು. ಇದನ್ನು ನಂತರ ಮಾನ್ಯ ಶ್ರೀಮಾನ್ ಬಿ ಜನಾರ್ದನ್ ಪೂಜಾರಿ ಅವರ ನೇತೃತ್ವದಲ್ಲಿ ನಮ್ಮ ಗೋಕರ್ಣನಾಥ ಕ್ಷೇತ್ರದಲ್ಲಿ ಜರುಗ್ತಿದ್ದದ್ದು. ಮುಂದಿನ ದಿವಸಗಳಲ್ಲಿ ಇದು ಮಂಗಳೂರು ದಸರಾ ಅಂತ ಹೇಳಿ ಇವತ್ತು ಜಗತ್ ಪ್ರಸಿದ್ಧಿಗೊಂಡಿರುವಂಥದ್ದು ತಮಗೆಲ್ಲರಿಗೂ ಗೊತ್ತಿದೆ. ಬಹುಶಃ ಈ ಎಲ್ಲ ಕಾರ್ಯಕ್ರಮಗಳು ಮಾನ್ಯ ಶ್ರೀಮಾನ್ ಬಿ ಜನಾರ್ದನ್ ಪೂಜಾರಿ ಅವರ ಒಂದು ಮಾರ್ಗದರ್ಶನದಲ್ಲಿ ನಮ್ಮ ಕ್ಷೇತ್ರ ಸಮಿತಿಯ ಹಾಗೆ ಕ್ಷೇತ್ರಾಭಿವೃದ್ಧಿ ಸಮಿತಿಯ ಸದಸ್ಯರೊಂದಿಗೆ ಬಹಳ ವಿಜೃಂಭಣೆಯಿಂದ ಅತ್ಯಂತ ಶ್ರದ್ಧಾಭಕ್ತಿ ಪೂರ್ವಕವಾಗಿ ವೈವಿಧ್ಯವಾಗಿ ಆಯಿತು. ಬಹುಶಃ ಎಲ್ಲ ಜಾತಿ ಮತ ಭಾಷೆಗಳನ್ನು ಮೀರಿ ಎಲ್ಲರನ್ನು ಒಟ್ಟುಗೂಡಿಸುವಂಥ ಒಂದು ಕೆಲಸ ಈ ಮಂಗಳೂರು ದಸರಾದಿಂದ ಆಗಿದೆ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಆಗ್ತಾ ಇದೆ.
ಇನ್ನು ರಾಜಕೀಯವಾಗಿ ಕೇಳೋದಾದರೆ ದಕ್ಷಿಣ Kannada ಜಿಲ್ಲಾ Congress ನ ಅಧ್ಯಕ್ಷ ಸ್ಥಾನಕ್ಕೆ ಪದ್ಮರಾಜರವರ ಹೆಸರು ಮುಂಚೂಣಿಯಲ್ಲಿದೆ ಅಂತ ಹೇಳ್ತಾರೆ. ಆ ಬಗ್ಗೆ ತಾವೇನು ಹೇಳ್ತೀರಿ?
ಖಂಡಿತವಾಗ್ಲೂ ನನಗೆ ಈ ಬಗ್ಗೆ ಮಾಹಿತಿ ಇಲ್ಲ. ನಾನು ರಾಜಕೀಯಕ್ಕೆ ಬಂದದ್ದೇ ಅನಿರೀಕ್ಷಿತವಾಗಿ ಅನಿರೀಕ್ಷಿತವಾಗಿ ನಾನು ರಾಜಕೀಯಕ್ಕೆ ಬಂದಿದ್ದೇನೆ. ಹಾಗಂತ ಹೇಳಿದರೆ ನಾನು ಒಬ್ಬ ಸಾವಿರದ ಒಂಬೈನೂರ ತೊಂಬತ್ತೆರಡರಿಂದಲೂ Congress ಪಕ್ಷದ ಒಬ್ಬ ನಿಷ್ಠಾವಂತ ಕಾರ್ಯಕರ್ತ. ಸಾವಿರದ ಒಂಬೈನೂರ ತೊಂಬತ್ತೆರಡು ಬಹುಶಃ ನಾನು ಮತ್ತು ನಮ್ಮ ಈಗಿನ ಸ್ಪೀಕರ್ ಯು ಟಿ ಖಾದರ್ ಅವರು ನಾವು ಒಟ್ಟಿಗೆ ನಾವು ಬ್ಯಾಚ್ಮೇಟ್ಸ್, ನಾವು ಒಟ್ಟಿಗೆ ಇದ್ದವರು. ಆ ದಿವಸಗಳಿಂದಲೂ ಸಕ್ರಿಯವಾಗಿ ನಾನು ನಮ್ಮ ಎನ್ ಎಸ್ ಯು ಆಗಿರ್ಬೋದು, ಯೂತ್ Congress ನಲ್ಲಿ ಕೂಡ ನಾನು ಇದ್ದೆ. ಆದರೆ ಯಾವುದೇ ಪದವಿಗಳನ್ನು ನಾನು ಪಡೆದುಕೊಂಡಿರಲಿಲ್ಲ. ತದನಂತರ ಈ ನನಗೆ ಒಂದು ಚುನಾವಣೆಯ ಸಂದರ್ಭದಲ್ಲಿ ಇವರು ಮಾಡುತ್ತಿರುವಂಥ ಸರ್ವೆಯಲ್ಲಿ ನನ್ನ ಹೆಸರು ಮುನ್ನೆಲೆಗೆ ಬಂದ ನಂತರ ನಮ್ಮ Congress ಪಕ್ಷದ ಹೈಕಮಾಂಡ್ನವರು ನನ್ನನ್ನು ಕರೆಸಿ ಮಾತನಾಡಿದ್ದು ಹೌದು. ಆ ನಂತರ ನನ್ನನ್ನು ಪಕ್ಷದ ಪ್ರಧಾನ ಕಾರ್ಯದರ್ಶಿಯಾಗಿ ನೇಮಕ ಮಾಡಿದ್ರು. ನಂತರದ ಮುಂದಿನ ದಿವಸಗಳಲ್ಲಿ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸುವಂಥ ಒಂದು ಅವಕಾಶ ಕೂಡ ನನಗೆ ಸಿಕ್ಕಿದೆ. ಬಹಳ ಸಂತೋಷ ಆಗ್ತಿದೆ. ಈ ಒಂದು ಒಬ್ಬ ಸಾಮಾನ್ಯ ಕಾರ್ಯಕರ್ತನನ್ನು ನಮ್ಮ Congress ಪಕ್ಷದ ಹೈಕಮಾಂಡ್ ಗುರುತಿಸಿ ನನಗೆ ಅವಕಾಶವನ್ನು ಮಾಡಿಕೊಟ್ಟಿದೆ. ಬಹುಶಃ ಈ ಕೆಲವೇ ದಿನಗಳಲ್ಲಿ ಸಿಕ್ಕಿದ ಅವಕಾಶವನ್ನು ಬಹುಶಃ ನಾನು ಇವತ್ತು ನಮ್ಮ ದಕ್ಷಿಣ Kannada ಲೋಕಸಭಾ ಕ್ಷೇತ್ರದಲ್ಲಿ ಪ್ರಪ್ರಥಮವಾಗಿ ನಮ್ಮ Congress ನ ವೋಟ್ ಬ್ಯಾಂಕ್ ಅಲ್ಲಿ ಏರಿಕೆ ಕಂಡಿರುವಂಥದ್ದು, ಹಾಗೆ BJP ಯ ವೋಟ್ ಬ್ಯಾಂಕ್ ಇಳಿಕೆ ಕಂಡಿದ್ದನ್ನು ನೋಡಿದ್ರೆ ಖಂಡಿತವಾಗ್ಲೂ ಸಂತೋಷ ಇದೆ, ಆತ್ಮತೃಪ್ತಿ ಇದೆ. ಮುಂದಿನ ದಿವಸಗಳಲ್ಲಿ ದಕ Kannada ದಕ್ಷಿಣ Kannada ಜಿಲ್ಲೆಯಲ್ಲಿ Congress ಪಕ್ಷ ಖಂಡಿತವಾಗಿಯೂ ಬಲಿಷ್ಠವಾಗ್ಲಿಕ್ಕಿದೆ. ಬಹುಶಃ ಏಳು ವಿಧಾನಸಭಾ ಕಾನ್ಸ್ಟಿಟ್ಯೂಯೆನ್ಸಿಗಳಲ್ಲೂ ಕೂಡ ಜಯಗಳಿಸಲಿಕ್ಕೆ ನಮ್ಮಿಂದ ಸಾಧ್ಯ ಇದೆ ಅನ್ನೋದನ್ನು ತೋರಿಸಿಕೊಡ್ಲಿಕ್ಕೆ ಖಂಡಿತವಾಗ್ಲೂ ಉತ್ಸುಕ ಉತ್ಸುಕನಾಗಿದ್ದೇನೆ ಅಂತ ಹೇಳಲಿಕ್ಕೆ ಇಚ್ಛಿಸ್ತೇನೆ.
ಏನು ಅದೇ ಕೇಳುದಾದ್ರೆ D K C C president ಆಗುವುದು, ಅದರಲ್ಲಿ ನೀವು ಆಕಾಂಕ್ಷಿನ ಅಥವಾ ಹುದ್ದೆಯನ್ನು ಬಯಸ್ತಾ ಇದ್ದೀರಾ ಅಂತ?
ನೋಡಿ, ನಾನು ಎಲ್ಲಿಯೂ ಕೂಡ ಯಾವುದೇ ಹುದ್ದೆಯನ್ನು ನಾನು ಯಾವತ್ತೂ ಬಯಸಿದವನಲ್ಲ. ನನ್ನ ಕೆಲಸಗಳು ಏನಿದೆ, Congress ಪಕ್ಷ ನನ್ನ ತಾಯಿಗೆ ಸಮಾನ. ಯಾಕೆ ಅಂತ ಹೇಳಿದರೆ Congress ಪಕ್ಷದ ಐಡಿಯಾಲಜಿ ಏನಿದೆ ಅದನ್ನು ನನ್ನ ಜೀವನದಲ್ಲಿ ನಾನು ಅಳವಡಿಸಿಕೊಂಡಿದ್ದೇನೆ. ಈ ಒಂದು ಸಿದ್ಧಾಂತಕ್ಕೆ ಅನುಗುಣವಾಗಿ ನಾನು ಪಕ್ಷದಲ್ಲಿ ದುಡಿತಾ ಇದ್ದೇನೆ. ಪಕ್ಷದಲ್ಲಿ ಕಾರ್ಯಕರ್ತರನ್ನು ಇರುವವರನ್ನು ಒಟ್ಟಿಗೆ ಸೇರಿಸಿಕೊಂಡು ಇನ್ನೂ ಕೂಡ Congress ಪಕ್ಷದತ್ತ ಈ ಒಂದು Congress ಪಕ್ಷದ ಸಿದ್ಧಾಂತ ಒಲವಿರುವವರನ್ನು ಪಕ್ಷದತ್ರ ಸೆಳೆಯುವಲ್ಲಿ ಕೆಲಸವನ್ನು ನಾನು ಮಾಡ್ತಾ ಇದ್ದೇನೆ. ಬಹುಶಃ ಈ ಎಲ್ಲ ಕೆಲಸ ಕಾರ್ಯ ಚಟುವಟಿಕೆಗಳನ್ನು ಪಕ್ಷದ ನಾಯಕರು, ಹೈಕಮಾಂಡ್ನವರು ಕೂಡ ಗಮನಿಸ್ತಿದ್ದಾರೆ ಅನ್ನುವಂಥದ್ದು ನನ್ನ ಭಾವನೆ.
ಅದೇ ವರಿಷ್ಠರಿಂದ ಒಂದು ಸಂದೇಶ ಬಂದಿದೆ, ಪದ್ಮರಾಜರವರನ್ನ ಅಧ್ಯಕ್ಷರು ಮಾಡ್ಬೇಕಂತ ಸಂದೇಶ ಬಂದಿದೆ ಅಂತ, ಹೌದಾ?
ಸಂದೇಶ ಬಂದಿದೆ ಅಂತ ನಾನು ಸ್ಪಷ್ಟವಾಗಿ ನಾನು ಹೇಳಲಿಕ್ಕೆ ಇಚ್ಛಿಸ್ತಿಲ್ಲ. ಖಂಡಿತವಾಗ್ಲೂ ಹೈಕಮಾಂಡ್ನವರು ಕೂಡ ಈ ಒಂದು ವಿಚಾರದಲ್ಲಿ ನನ್ನೊಟ್ಟಿಗೆ ಮಾತನಾಡಿದ್ದಾರೆ, ನನ್ನ ಅಭಿಪ್ರಾಯಗಳನ್ನು ಕೂಡ ಕೇಳಿಕೊಂಡಿದ್ದಾರೆ. ನಾನು ಯಾವತ್ತೂ ಕೂಡ ಇಂಥ ಹುದ್ದೆ ನನಗೆ ಕೊಡಬೇಕು ಅನ್ನುವಂಥ ಮಾತನ್ನು ಎಲ್ಲಿಯೂ ಕೂಡ ಯಾವತ್ತೂ ಕೂಡ ಹೇಳಲಿಲ್ಲ. ಆದರೆ ಅವಕಾಶ ಸಿಕ್ಕಿದಲ್ಲಿ ಖಂಡಿತವಾಗ್ಲೂ ನನ್ನಿಂದ ಆಗುವಂಥ ಕೆಲಸ, ಈ ಪಕ್ಷವನ್ನು ಬಲಗೊಳಿಸುವಂಥ ಕೆಲಸ ನಾನು ಮಾಡಲಿಕ್ಕೆ ಯಾವತ್ತೂ ತಯಾರಿದ್ದೇನೆ ಅನ್ನುವಂಥ ಮಾತನ್ನು ನಾನು ಹೈಕಮಾಂಡ್ ಮುಂದೆ ಹೇಳಿರುವುದು ಅಂತೂ ಸತ್ಯ.
ಇನ್ನು ಮುಖ್ಯವಾಗಿ ಕರಾವಳಿಯಲ್ಲಿ Congress BJP ಯಿಂದ ಒಂದು ದೊಡ್ಡ ಸವಾಲಾಗಿ ಬಿಟ್ಟಿದೆ. ಹಾಗಾಗಿ ಈ ದಕ್ಷಿಣ Kannada ಜಿಲ್ಲಾ Congress ಅಧ್ಯಕ್ಷ ಸ್ಥಾನವನ್ನ ವಹಿಸಲು ಯಾರು ಕೂಡ ಮುಂದೆ ಬರ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ. ಈ ಬಗ್ಗೆ ಏನ್ ಹೇಳ್ತೀರಿ?
ಖಂಡಿತವಾಗ್ಲೂ ನಾನು ಈ ಮಾತನ್ನು ಒಪ್ತಾ ಇಲ್ಲ. Congress ಪಕ್ಷ ಇಲ್ಲಿ ಏನು ಅಂತ ಒಂದು ಸವಾಲುಗಳು ಏನೂ ಇಲ್ಲ.
ಖಂಡಿತವಾಗ್ಲೂ Congress ಪಕ್ಷ ಬಲಿಷ್ಠವಾಗಿದೆ ಜಿಲ್ಲೆಯಲ್ಲಿ. ಇವತ್ತು ನಾವು ಸೋತಿರ್ಬೋದು, ಇದಕ್ಕೆ ಬೇರೆ ಬೇರೆ ಕಾರಣಗಳಿರ್ಬೋದು. ಹಾಗಂತ ಹೇಳಿ ಇಲ್ಲಿ ಕರಾವಳಿ ಜಿಲ್ಲೆಗಳಲ್ಲಿ Congress ಪಕ್ಷ ವೀಕ್ ಇದೆಯಾ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಇಲ್ಲ. ಯಾಕೆ ಅಂತ ಹೇಳ್ತೇನೆ ನಾನು, ನನ್ನ ಲೋಕಸಭಾ ಕ್ಷೇತ್ರದ ಚುನಾವಣೆಯಲ್ಲಿ ಬಹುಶಃ ನನಗೆ ಹದಿನೆಂಟು ದಿವಸಗಳ ಹಿಂದೆ ನನಗೆ ಟಿಕೆಟ್ ಸಿಕ್ಕಿತ್ತು. ಸುಮಾರು ಆರು ಲಕ್ಷದ ಹದಿನೈದು ಸಾವಿರ ಮತಗಳನ್ನು ನಾನು ಪಡೆದಿದ್ದೇನಂತ ಹೇಳಿದ್ರೆ ಖಂಡಿತವಾಗ್ಲೂ ಇದಕ್ಕೆ ನಿದರ್ಶನ Congress ಪಕ್ಷ ಇಲ್ಲಿ ಬಲಿಷ್ಠವಾಗಿದೆ. Congress ಪಕ್ಷದತ್ತ ಒಲವಿರುವಂತಹ ಕಾರ್ಯಕರ್ತರಿದ್ದಾರೆ. ನಾವು ಇವರನ್ನು ಈ ನಮ್ಮ Congress ಪಕ್ಷದ ಕಾರ್ಯಕ್ರಮಗಳು ಇವತ್ತು ಈ ಭಾರತ ದೇಶ ಒಂದು ಸದೃಢವಾಗಿ ಇರಬೇಕು ಅಂತ ಹೇಳಿದ್ರೆ ಇದು Congress ಪಕ್ಷದ ಸಾಧನೆಗಳು. ನಮ್ಮ ಹಿಂದಿನ ಪ್ರಧಾನಮಂತ್ರಿಗಳು ಈ Congress ಪಕ್ಷವನ್ನು ಕಟ್ಟಿ ಬೆಳೆಸಿದವರು ಇದಕ್ಕೆ ಕಾರಣರಾಗಿದ್ದಾರೆ. ಅವರು ಕೊಟ್ಟಂತ ಕಾರ್ಯಕ್ರಮಗಳು ಇದನ್ನು ಜನರಲ್ಲಿಗೆ ನಾವು ಸರಿಯಾಗಿ ಮುಟ್ಟಿಸಿದ್ರೆ ಬಹುಶಃ Congress ಪಕ್ಷ ಕೇಂದ್ರದಲ್ಲಿಯೂ ಕೂಡ ಅಧಿಕಾರಕ್ಕೆ ಬರುವಂತ ದಿನಗಳು ದೂರ ಇಲ್ಲ ಅಂತ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ.
ಇನ್ನು D C C ಅಧ್ಯಕ್ಷ ಸ್ಥಾನ ಬಗ್ಗೆ ಮತ್ತೊಮ್ಮೆ ಮಾತಾಡೋದಾದರೆ ಅದಕ್ಕೆ ತುಂಬಾ ಮಂದಿ ಆಕಾಂಕ್ಷಿಗಳಿದ್ದಾರೆ. ಅದರಲ್ಲೂ ಕೂಡ ಕೆಲವರು ಬೆಂಗಳೂರಲ್ಲಿ ಮತ್ತೆ ಕೆಲವರು ದೆಹಲಿಯಲ್ಲೆಲ್ಲ ಲಾಬಿ ಮಾಡ್ತಾ ಇದ್ದಾರೆ ಅಂತ ಹೇಳಲ್ಪಡ್ತಾ ಇದೆ. ಏನು ಆ ಬಗ್ಗೆ ಏನು ಹೇಳ್ತೀರಿ?
ನೋಡಿ, ಈ ಹುದ್ದೆಗಳು ಅಂತ ಇದ್ದಾಗ ಎಲ್ರಿಗೂ ಆಸೆ ಆಕಾಂಕ್ಷೆಗಳು ಇರುವುದಂತೂ ಸಹಜ. ಕೆಲವರು ಲಾಬಿಗಳನ್ನು ಮಾಡುವಂಥ ಕೆಲಸಗಳನ್ನು ಕೂಡ ಮಾಡ್ತಾರೆ. ಆದರೆ ಪದ್ಮರಾಜಿಗೆ ಯಾವುದೇ ಲಾಬಿ ಇಂಥ ವಿಚಾರಗಳಲ್ಲಿ ಆಸಕ್ತಿ ಇಲ್ಲ. ಯಾವತ್ತೂ ಕೂಡ ಲಾಬಿಯನ್ನು ಮಾಡಿದವನಲ್ಲ, ಮುಂದಕ್ಕೂ ಮಾಡುವುದಿಲ್ಲ ಅನ್ನುವಂಥ ಮಾತನ್ನು ಹೇಳ್ತೇನೆ. ನನ್ನ ಕೆಲಸ ಏನಿದೆ, ಈ ಪಕ್ಷದವನ್ನು ಮತ್ತೆ ಈ ನಮ್ಮ ಕರಾವಳಿ ಜಿಲ್ಲೆಗಳಲ್ಲಿ ಎಂಟಕ್ಕೆ ಎಂಟು, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಂಟಕ್ಕೆ ಎಂಟು ವಿಧಾನಸಭಾ ಕ್ಷೇತ್ರವನ್ನು ಗೆಲ್ಲುವಂಥದ್ದು, ಹಾಗೆ ಲೋಕಸಭಾ ಕ್ಷೇತ್ರವನ್ನು ಗೆಲ್ಲಿಸುವಂಥ ಕೆಲಸ ಏನಿದೆ, ಇದಕ್ಕೋಸ್ಕರ ನಾನು ಪಕ್ಷ ಕಳೆದ ಬಾರಿಯೇ ಚುನಾವಣೆಯಲ್ಲಿ ಸೋತಿದ್ದರೂ ಕೂಡ ಮರು ದಿವಸದಿಂದಲೇ ನಾನು ಫೀಲ್ಡ್ನಲ್ಲಿ ಇದ್ದೇನೆ. ಇದನ್ನು ಎಲ್ಲರೂ ಗಮನಿಸ್ತಿದ್ದಾರೆ ಅನ್ನುವಂಥ ಒಂದು ನಂಬಿಕೆ ನನ್ನಲ್ಲಿದೆ.
ಕರಾವಳಿಯಲ್ಲಿ Congress ಸಿಗೆ ಹೊಸ ಕಾಯಕಲ್ಪ ಬೇಕಾಗಿದೆ. ಪದ್ಮರಾಜ್ರವರು D C C ಅಧ್ಯಕ್ಷರಾದರೆ ಅದು ಸಾಧ್ಯವಾಗ್ಬೋದಾ?
ಯಾ ಪದ್ಮರಾಜ್ ಅಂತ ಮಾತ್ರ ಅಲ್ಲ, ಎಲ್ರಿಂದಲೂ ಕೂಡ ಸಾಧ್ಯ, ಯಾರಿಗೂ ಕೂಡ ಸಾಧ್ಯ ಇಲ್ಲ ಅಂತ ಏನೂ ಇಲ್ಲ. ಎಲ್ಲರೂ ಒಟ್ಟಾಗಿ ಹೋದ್ರೆ, ಇವ ಇಲ್ಲಿಗೆ ಬೇಕಾಗಿರುವುದು ಏನು ಅಂತ ಹೇಳಿದ್ರೆ, ನಾವು ಎಲ್ಲರೂ ಒಟ್ಟಾಗಿ ಹೋಗ್ಬೇಕಾಗಿರುವಂಥ ಸಾಮೂಹಿಕ ನಾಯಕತ್ವ ಇಲ್ಲಿ ಅಗತ್ಯ ಇದೆ. ಎಲ್ಲರನ್ನು ಒಟ್ಟಿಗೆ ಸೇರಿಸಿಕೊಂಡು ಹೋಗುವವರಾಗಬೇಕು. ನಮ್ಮ ಪಕ್ಷದ ಕಾರ್ಯಕರ್ತರು ಹಗಲು ರಾತ್ರಿ ದುಡಿಯುವಂತಹ ಅದೆಷ್ಟೋ ಕಾರ್ಯಕರ್ತರು ನಮ್ಮ ಈ ಒಂದು ಜಿಲ್ಲೆಯಲ್ಲಿದ್ದಾರೆ. ಅವರನ್ನು ಕೂಡ ನಾವು ಗುರುತಿಸಿ ಅವರನ್ನು ಒಟ್ಟಿಗೆ ಕರೆದುಕೊಂಡು ಹೋದ್ರೆ ಇದೇನು ಕಷ್ಟದ ಕೆಲಸವೇ ಅಲ್ಲ.
ಇನ್ನು ಅದೇ ಮುಖ್ಯವಾಗಿ ಕೇಳುವುದಾದರೆ, ಆ ಪದ್ಮರಾಜರವರು ಅಧ್ಯಕ್ಷರಾದರೆ ಹೇಗೆ ಪಕ್ಷವನ್ನು ಸುಧಾ ಪಕ್ಷವನ್ನು ಸುಧಾರಣೆ ಮಾಡ್ತೀರಿ, ಪುನಶ್ಚೇತನ ಹೇಗೆ ಮಾಡ್ತೀರಿ ಅಂತ?
ನೋಡಿ, ಪಕ್ಷದ ಅಧ್ಯಕ್ಷ ಅನ್ನೋದು ಕೇವಲ ಒಂದು ಹುದ್ದೆ ಅಷ್ಟೇ. ಪಕ್ಷವನ್ನು ಕಟ್ಟುವಂಥ ಕೆಲಸ ಪ್ರತಿಯೊಂದು ಬೂತ್ ಲೆವೆಲ್ನಿಂದ ನಮಗೆ ಆಗಬೇಕಾಗಿರುವಂಥದ್ದು. ಇದು ಈಗಾಗಲೇ ನಾನು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವಂಥ ಸುಮಾರು ಸಾವಿರದ ಎಂಟುನೂರ ತೊಂಬತ್ತೇಳು ಬೂತ್ಗಳಲ್ಲಿಯೂ ಕೂಡ ನಾನು ಸಂಪರ್ಕದಲ್ಲಿದ್ದೇನೆ. ನಾನು ಪ್ರತಿಯೊಂದು ಕಡೆ, ನಾನು ಬಹುಶಃ ನೀವು ಗಮನಿಸಿರ್ಬೋದು, ನಾನು ಪಕ್ಷದ ಚುನಾವಣೆ ಬಹುಶಃ ರಿಸಲ್ಟ್ ಜೂನ್ ನಾಲ್ಕಕ್ಕೆ ಬಂದಿರಬೇಕು. ಆದರೆ ನಾನು ಐದನೇ ತಾರೀಕಿಂದನೇ ನಾನು ಫೀಲ್ಡ್ನಲ್ಲಿ ಇರುವಂಥದ್ದು. ಇದನ್ನು ನಾನು ಪಕ್ಷದ ಕಾರ್ಯಕರ್ತರೊಟ್ಟಿಗೆ ಸಂಪರ್ಕದಲ್ಲಿದ್ದೇನೆ, ಜನಸಾಮಾನ್ಯರೊಟ್ಟಿಗೆ ಸಂಪರ್ಕದಲ್ಲಿದ್ದೇನೆ. ಆದ್ರಿಂದ ಪಕ್ಷವನ್ನು ಮತ್ತೆ ದೃಢಗೊಳಿಸುವಂಥ ಕೆಲಸಕ್ಕೆ ಏನು ಕಷ್ಟ ಆಗ್ಲಿಕ್ಕಿಲ್ಲ ಅನ್ನುವಂಥ ಭಾವನೆ ನನ್ನಲ್ಲಿದೆ.
ಇನ್ನು ಮುಖ್ಯವಾಗಿ ಪದ್ಮರಾಜ್ರವರ ಪರ್ಸನಲ್ ಆಗಿ ಕೇಳುವುದಾದರೆ, ರಾಜಕೀಯವಾಗಿಯೂ ಸಾಮಾಜಿಕವಾಗಿಯೂ ನಿಮ್ಮ ಆಕಾಂಕ್ಷೆಗಳೇನು ಅಂತ?
ನೋಡಿ, ನಾನು ಯಾವುದೇ ಆಸೆ ಆಸೆ ಆಕಾಂಕ್ಷೆಗಳು ಪ್ರತಿಯೊಬ್ಬ ಮನುಷ್ಯನಿಗಿರುತ್ತೆ. ಆದರೆ ನಾನು ರಾಜಕೀಯದಲ್ಲಿ ಖಂಡಿತವಾಗ್ಲೂ ನಾನು ಧುಮುಕಿದ್ದೇ ಒಂದು ವಿಶೇಷ ಅಂತ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ನಮ್ಮಲ್ಲಿ ಏನಿದ್ರೂ ಕೂಡ ಈ ನಾನು ಒಬ್ಬ ನಾರಾಯಣ ಗುರುಗಳು ಸ್ಥಾಪನೆ ಮಾಡಿರುವಂತಹ ಗೋಕರ್ಣನಾಥ ಕ್ಷೇತ್ರದಲ್ಲಿ ಸುಮಾರು ಇಪ್ಪತ್ತೆಂಟು ವರ್ಷಗಳ ಹಿಂದೆ ನನಗೆ ಇಲ್ಲಿ ಒಂದು ಟ್ರಸ್ಟಿ ಆಗುವಂಥ ಸೌಭಾಗ್ಯ ಸಿಕ್ಕಿತ್ತು. ಅದರ ನಂತರ ಮಾನ್ಯ ಶ್ರೀಮಾನ್ ಬಿ ಜನಾರ್ದನ್ ಪೂಜಾರಿ ಅವರ ಒಬ್ಬ ಒಡನಾಡಿಯಾಗಿ ಅವರ ಒಟ್ಟಿಗೆ ಇದ್ದಂಥವನು. ನಾರಾಯಣ ಗುರುಗಳ ಒಂದು ವಿಚಾರಧಾರೆಗಳು ಏನಿದೆ, ಈ ಅವರ ವಿಚಾರಧಾರೆಗಳಲ್ಲಿ ಏನು ಹೇಳುತ್ತೇವೆ ಅಂದರೆ, ನಾವೆಲ್ಲರೂ ದೇವರ ಮಕ್ಕಳು, ನಮ್ಮಲ್ಲಿ ಮೇಲು ಕೀಳು ಎನ್ನುವಂಥ ಭಾವನೆ ಬರಬಾರ್ದು, ಸಾಮಾಜಿಕ ನ್ಯಾಯ ನಮ್ಮಲ್ಲಿ ಸಿಗ್ಬೇಕನ್ನುವಂಥದ್ದು, ಆ ಎಲ್ಲರನ್ನು ಪ್ರೀತಿಸಿ ಈ ಜಗತ್ತನ್ನು ಗೆಲ್ಲುವಂಥದ್ದು, ಯಾರಂತಿಗೂ ದ್ವೇಷ ಕಟ್ಟಬಾರ್ದು ಅನ್ನುವಂಥದ್ದು. ಈ ಒಂದು ವಿಚಾರಧಾರೆಗಳನ್ನು ನನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಮಾನ್ಯ ಶ್ರೀಮಾನ್ ಜನಾರ್ದನ್ ಪೂಜಾರಿ ಅವರೊಟ್ಟಿಗೆ ಇದ್ದು, ಅವರು ಕೂಡ ಈ ಒಂದು ದೇಶದಲ್ಲಿ ರಾಜಕಾರಣದಲ್ಲಿ ಉನ್ನತ ಹುದ್ದೆಯಲ್ಲಿದ್ದಂಥವರು. ಅವರು ಈ ಬಡವರ ಜೊತೆ ಯಾವ ರೀತಿ ಅವರ ಸಮಸ್ಯೆಗಳಿಗೆ ಸ್ಪಂದಿಸ್ತಿದ್ರು, ಇದನ್ನೆಲ್ಲ ನನ್ನ ಕಣ್ಣಾರೆ ಕಂಡವನಾಗಿದ್ದು, ನಾನು ಕೂಡ ಸ್ವತಃ ಒಂದು ಅತ್ಯಂತ ಬಡ ಕುಟುಂಬದವನು ಆಗಿ ಬಂದದ್ರಿಂದ ಈ ಬಡ ಒಂದು ಜನರ ಕಷ್ಟ ಕಾರ್ಪಣ್ಯಗಳು ಏನಿದೆ ಇದರ ಬಗ್ಗೆ ಒಳ್ಳೆಯದಾಗಿ ನನಗೆ ತಿಳಿದಿರೋದ್ರಿಂದ ಅದನ್ನು ಅವರ ಕಷ್ಟಗಳಿಗೆ ಸ್ಪಂದಿಸುವಂಥ ಕೆಲಸ ನಾನು ನನ್ನ ಕೈಯಲ್ಲಾದಷ್ಟು ಮಟ್ಟಿಗೆ ನಾನು ಮಾಡಿಕೊಂಡ ಬರ್ತಾ ಇದ್ದೇನೆ. ಅದಕ್ಕೆ ಬಹುಶಃ ಬ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಪೂರ್ಣ ಅನುಗ್ರಹ, ಮಾನ್ಯ ಶ್ರೀಮಾನ್ ಬಿ ಜನಾರ್ದನ್ ಪೂಜಾರಿ ಅವರು ಹಾಗೆ ನನ್ನ ತಂದೆ ತಾಯಿಯವರ ಪೂರ್ಣ ಒಂದು ಆಶೀರ್ವಾದ ನನಗೆ ಸಿಕ್ಕಿದ್ರಿಂದ ಬಹುಶಃ ಈ ಮಟ್ಟಕ್ಕೆ ಇವತ್ತು ಬೆಳೆದಿದ್ದೇನೆ ಅಂತ ಹೇಳಲಿಕ್ಕೆ ಸಂತೋಷ ಆಗ್ತಾ ಇದೆ.
ಇನ್ನೊಂದು ಕೊನೆಯದಾಗಿ, ಈ ಹಿಂದೆ ಜನಾರ್ದನ್ ಪೂಜಾರಿ ಅವರ ನೇತೃತ್ವದಲ್ಲಿ ದಸರಾ ನಡೀತಾ ಇತ್ತು.
ಹೌದು
ಈಗ ಅವರ ಶಿಷ್ಯರಲ್ಲಿ ಯಾವಾಗಲೂ ಕೂಡ ಯಾವ ಎಲ್ಲೂ ಕೂಡ ನೀವು ಅವರನ್ನು ನೆನಪಿಸ್ತಾ ಇರ್ತೀರಿ.
ಹೌದು
ಈಗ ಈ ಬಾರಿ ಏನು ಹೇಳಿದ್ದಾರೆ, ಮುಂದಿನ ವರ್ಷ ದಸರಕ್ಕೆ, ಮಂಗಳೂರು ದಸರಕ್ಕೆ ಅನುದಾನ ಬೇರೆ ಬರುತ್ತೆ ಅಂತ ಮಿನಿಸ್ಟರ್ ಹೇಳಿದ್ದಾರೆ.
ಹೌದು.
ಏನು ಹೇಗೆ ನಡೆಯಬಹುದು ಇದೊಂದು, ಮುಂದೆ ಎಷ್ಟು ಉನ್ನತಿಗೆ ಬೆಳೆಯಬಹುದು ಅಂತ ದಸರಾ?
ನೋಡಿ, ದಸರಾವನ್ನು ನಾನು ಹೇಳಿದೆ, ಈ ದಸರಾ ಇಲ್ಲಿ ಇಷ್ಟು ಒಂದು ಇವತ್ತು ಜಗತ್ ಪ್ರಸಿದ್ಧಿಗೊಳ್ಬೇಕು ಅಂತಾದರೆ ಇದಕ್ಕೆ ಜನಾರ್ದನ್ ಪೂಜಾರಿ ಅವರ ಮಾರ್ಗದರ್ಶನ, ಅವರ ನೇತೃತ್ವದಲ್ಲಿ ಮಾಡಿರುವಂಥದ್ದು. ಈಗ ಜನಾರ್ದನ್ ಪೂಜಾರಿ ಅವರು ಸುಮಾರು ಎಂಬತ್ತೆಂಟು ವರ್ಷ ಅವರಿಗೆ ಪ್ರಾಯ ಆಗಿದೆ. ಅವರು ಮಾಡಿಕೊಟ್ಟಿರುವಂಥ ಒಳ್ಳೆ ಕೆಲಸಗಳು, ಅದು ಯಾರೇ ಆಗಿರ್ಬೋದು, ಅದನ್ನು ಮುಂದುವರಿಸುವಂಥ ಕೆಲಸಗಳು ನಮ್ಮಂಥ ನಮ್ಮ ಯುವಕರಿಗೆ ಇದು ನಾವು ಮಾಡಲೇಬೇಕಾಗಿರುವಂಥದ್ದು. ಇಲ್ಲದೆ ದೇವರು ನಮ್ಮನ್ನು ಮೆಚ್ಚಲಿಕ್ಕಿಲ್ಲ ಅಂತ ಹೇಳಿ ಆ ಒಂದು ದೃಷ್ಟಿಯಲ್ಲಿ ಇವತ್ತು ಮಂಗಳೂರು ದಸರಾ ಇವತ್ತು ನಾವು ಈ ಬಾರಿ ನಾವು ಹಲವಾರು ಬದಲಾವಣೆಗಳನ್ನು ನೀವು ಗಮನಿಸಿರ್ಬೋದು. ಯಾವುದೆಲ್ಲ ಕಾರ್ಯಕ್ರಮಗಳನ್ನು ತಾವು ಕೊಟ್ಟಿದ್ದೇವೆ ಅಂತ ಹೇಳಿದರೆ, ಇವತ್ತು ಕೇವಲ ಧಾರ್ಮಿಕತೆಗೆ ಮಾತ್ರ ಸೀಮಿಕ ಸೀಮಿತವಾಗದೆ ಕಲೆ, ಸಾಹಿತ್ಯ, ಅಸಾಮಾನ್ಯ ಸ್ತ್ರೀ ಪ್ರಶಸ್ತಿ ಪ್ರದಾನಗಳು, ಹಾಗೆ ಒಳ್ಳೆ ಕೆಲಸ ಮಾಡುವ, ಸಮಾಜಮುಖಿ ಕೆಲಸ ಮಾಡುವ ಸಂಸ್ಥೆಗಳನ್ನು ಗುರುತಿಸಿರುವಂಥದ್ದು, ವ್ಯಕ್ತಿಗಳನ್ನು ಗುರುತಿಸಿರುವಂಥದ್ದು, ಹಲವಾರು ಕಾಂಪಿಟೇಷನ್ಸ್ಗಳು, ಬಹುಭಾಷಾ ಕವಿಗೋಷ್ಠಿಗಳು, ಕ್ರೀಡೆ, ಕಲೆ ಪ್ರತಿಯೊಂದನ್ನು ಕೂಡ ಅಳವಡಿಸಿಕೊಂಡು ಒಂದು ಪೂರ್ಣ ಪ್ರಮಾಣದ ನಾಡ ಹಬ್ಬವನ್ನಾಗಿ ಈ ಬಾರಿ ನಾವು ಮಾಡಿದ್ದೇವೆ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಆಗ್ತಾ ಇದೆ. ಬಹುಶಃ ಇದಕ್ಕೆ ಮಂಗಳೂರು ದಸರಾ ಅಂತ ಹೇಳಿದರೆ ಈ ವರ್ಷದ ತನಕವೂ ನಾವು ಸರ್ಕಾರದಿಂದ ಯಾವುದೇ ಅನುದಾನ ಇಲ್ಲ ಇದಕ್ಕೆ. ಆದರೆ ಇದು ಯಾರೆಲ್ಲ ಸೇರಿ ಮಾಡೋದು ಅಂತ ಹೇಳಿದರೆ ಜನಗಳೇ ಸೇರಿ ಮಾಡ್ತಿರುವಂಥದ್ದು. ಇಲ್ಲಿ ಭಾಷೆಗಳ ಬಗ್ಗೆ ಇದಿಲ್ಲ, ಜಾತಿ ಧರ್ಮಗಳ ಬಗ್ಗೆ ಇದಿಲ್ಲ, ಎಲ್ಲರೂ ಕೂಡ ಸೇರಿಕೊಂಡು ಮಾಡಿರುವಂಥ ಈ ನಾಡ ಹಬ್ಬ ಬಹುಶಃ ಮುಂದಿನ ದಿವಸಗಳಲ್ಲಿ ಇದನ್ನು ಇನ್ನಷ್ಟು ಒಳ್ಳೆಯ ರೀತಿಯಲ್ಲಿ ಇನ್ನಷ್ಟು ಹೆಚ್ಚಿನ ಇದರಲ್ಲಿ ಮಾಡಬೇಕನ್ನುವಂಥದ್ದು ಇಲ್ಲಿಗೆ ಮೊನ್ನೆ ಭೇಟಿ ಕೊಟ್ಟಂಥ ನಮ್ಮ ಸಚಿವರುಗಳಾಗಿರ್ಬೋದು, ಉಪಮುಖ್ಯಮಂತ್ರಿಗಳಾಗಿರ್ಬೋದು, ಎಲ್ರಿಗೂ ಕೂಡ ಬಹಳ ಆಶ್ಚರ್ಯ ಆಗಿದೆ, ಬಹಳ ಸಂತೋಷದಿಂದ ಹೇಳಿದ್ದಾರೆ. ಇದಕ್ಕೆ ಮುಂದಿನ ಬಾರಿಯಿಂದ ಸರ್ಕಾರದಿಂದ ಕೂಡ ನಾವು ಅನುದಾನವನ್ನು ಕೊಡ್ತೇವೆ, ಇನ್ನಷ್ಟು ಕಾರ್ಯಕ್ರಮಗಳನ್ನು ಇದಕ್ಕೆ ನಾವು ಜೋಡಿಸಿಕೊಂಡು ಇನ್ನಷ್ಟು ಪ್ರಸಿದ್ಧವಾಗಬೇಕು ಅನ್ನುವಂಥ ಇಚ್ಛೆ ಎಲ್ಲರಲ್ಲಿದೆ. ನಾವು ಕೂಡ ನಮ್ಮ ಆಡಳಿತ ಸಮಿತಿ ಕೂಡ ಇದನ್ನು ಮಾಡಿ ತೋರಿಸ್ಲಿಕ್ಕಿದೆ.
ಇದುವರೆಗೂ ಕೂಡ ನಮ್ಮೊಂದಿಗೆ ತುಂಬ ಚೆನ್ನಾಗಿ ಮಾತಾಡಿದ್ದಕ್ಕೆ ನಿಮಗೂ ಕೂಡ ನಮ್ಮ ವಾಹಿನಿ ಪರವಾಗಿ ಎಲ್ಲ ರೀತಿಯ ಧನ್ಯವಾದ ಹೇಳುತ್ತಾ ಆಲ್ the best sir.